ಕಾಳಸಂತೆಯಲ್ಲಿ ರಸಗೊಬ್ಬರ ಮಾರಾಟ ಮಾಡುವವರನ್ನು ಹಿಡಿದುಕೊಟ್ಟವರಿಗೆ ಐದು ಸಾವಿರ ಬಹುಮಾನ ನೀಡಲಾಗುವುದು ಎಂದು ಚನ್ನಗಿರಿ bjp ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ಘೋಷಣೆ ಮಾಡಿದ್ದಾರೆ. ಚನ್ನಗಿರಿ ಪಟ್ಟಣದಲ್ಲಿ ಮಾತನಾಡಿದ ಅವರು, ಯೂರಿಯಾ ಗೊಬ್ಬರವನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುವುದನ್ನು ತಪ್ಪಿಸುವ ಉದ್ದೇಶದಿಂದ ಕಾಳಸಂತೆಯಲ್ಲಿ ಗೊಬ್ಬರ ಮಾರಾಟ ಮಾಡುವ ವಿಡಿಯೋ ಸಾಕ್ಷಿ ಸಮೇತ ಯಾರಾದರೂ ಹಿಡಿದುಕೊಟ್ಟರೆ ಅಂತವರಿಗೆ ಐದು ಸಾವಿರ ರೂಪಾಯಿ ಬಹುಮಾನ ನೀಡಲಾಗುವುದು ಮತ್ತು ಕಾಳಸಂತೆಯಲ್ಲಿ ಮಾರಾಟ ಮಾಡುವವರಿಂದ ಐವತ್ತು ಸಾವಿರ ದಂಡ ಹಾಕಿಸಿ ಆ ಭಾಗದ ಅಧಿಕಾರಿಗಳು ಅಮಾನತು ಆಗುವವರೆಗೂ ಧರಣಿ ನಡೆಸುತ್ತೇವೆ ಎಂದು ಕಾಳಸಂತೆಯಲ್ಲಿ ಗೊಬ್ಬರ ಮಾರಾಟ ಮಾಡುವ ಅಂಗಡಿ ಮಾಲೀಕರು ಮತ್ತು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ತಾಲೂಕಲ್ಲಿ ನಾವೆಲ್ಲ ರೈತ ಮುಖಂಡರುಗಳು ಚರ್ಚೆ ಮಾಡಿ ಒಂದು ಘೋಷಣೆಯನ್ನು ಹೇಳಿದ್ದೀವಿ. ಯಾರು ಕಾಳಸಂತೆಯಲ್ಲಿ ಮಾರೋದನ್ನು ತಾವು ಪುರಾವೆ ಸಮೇತ ರುಜುವಾತು ಮಾಡಿ ತೋರಿಸಿದ್ರೆ ಅವ್ರಿಗೆ ಐದು ಸಾವಿರ ರೂಪಾಯಿ ಬಹುಮಾನ ಕೊಡ್ತೀವಿ. ಇವ್ರ ಹತ್ರ ಐವತ್ತು ಸಾವಿರ ರೂಪಾಯಿ ದಂಡ ವಸೂಲು ಮಾಡ್ತೀವಿ. ಮಾಹಿತಿ ರುಜುವಾತು ಮಾಡಬೇಕು, ವಿಡಿಯೋ ಸಮೇತ ರುಜುವಾತು ಮಾಡಿದರೆ ಅವ್ರಿಗೆ ಐದು ಸಾವಿರ ರೂಪಾಯಿ ಬಹುಮಾನ ಕೊಡ್ತೀವಿ. ಈ ಅಧಿಕಾರಿಗಳ ಹತ್ರ ಐವತ್ತು ಸಾವಿರ ರೂಪಾಯಿ ದಂಡ ವಸೂಲಿ ಮಾಡ್ತೀವಿ, ಅದನ್ನು ರೈತರಿಗೆ ಕೊಡ್ತೀವಿ. ಇದನ್ನು ಕರೆ ಕೊಟ್ಟಿದ್ದೀವಿ. ನಾನು ಚನ್ನಗಿರಿ ತಾಲೂಕಿನ ರೈತರಿಗೆ ಕರೆ ಕೊಟ್ಟಿದ್ದೀನಿ. davanagere ಜಿಲ್ಲೆ ಮುಖಂಡರುಗಳು ಆಯಾ ತಾಲೂಕಿನ ಕೊಡಲಿ, ಆವಾಗ ಅಧಿಕಾರಿಗಳು ಎಚ್ಚರಿಕೆ ಬರ್ತದೆ, ಸರ್ಕಾರಕ್ಕೆ ಎಚ್ಚರಿಕೆ ಬರ್ತದೆ. ತತ್ಕ್ಷಣನೇ ಪ್ರತಿಭಟನೆ ಮಾಡ್ತೀವಿ. ಐದು ಸಾವಿರ ರೂಪಾಯಿ ಬಹುಮಾನ ಮೊದಲು ಕೊಡ್ತೀವಿ ನಮ್ಮ ಜೋಬಿಂದ, ಇವ್ರ ಹತ್ರ ವಸೂಲು ಮಾಡ್ತೀವಿ. ಅವ್ರನ್ನ ಜೈಲಿಗೆ ಹಾಕ್ತಕ್ಕಂಥ ಕೆಲಸ, ಅಧಿಕಾರಿಗಳನ್ನ ಡಿಸ್ಮಿಸ್ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.